ಕನ್ಯಾ ರಾಶಿ. ಈ ತಿಂಗಳಲ್ಲಿ ಗ್ರಹಗಳ ಸ್ಥಾನವನ್ನು ಈಗಾಗಲೇ ತಿಳಿಸಿದ್ದೇವೆ. ಹಾಗಾಗಿ ಅಕ್ಟೋಬರ್ ತಿಂಗಳ ಕನ್ಯಾ ರಾಶಿಯವರ ಮಾಸಿಕ ಭವಿಷ್ಯ ಹೇಗಿದೆ ನೋಡೋಣ ಬನ್ನಿ. ಈ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಒಂದು ಶುಭ ಸುದ್ದಿ ಇದೆ. ಯಾಕೆಂದರೆ ಇದೇ ಹದಿನೆಂಟನೇ ತಾರೀಖಿನಂದು ಗುರುಗ್ರಹ ನಿಮ್ಮ ಏಕಾದಶ ಭಾವದಲ್ಲಿ ತಾತ್ಕಾಲಿಕವಾಗಿ ನಲವತ್ತೆಂಟು ದಿನಗಳ ಕಾಲ ಗೋಚಾರವಾಗಲಿದೆ. ಅಂದರೆ ನಿಮಗೆ ತಾತ್ಕಾಲಿಕವಾಗಿ ಗುರುಬಲ ಸಿಗಲಿದೆ. ಈ ಸಂದರ್ಭದಲ್ಲಿ ಲಾಭವನ್ನು ಗಳಿಸುವುದರ ಜೊತೆಗೆ ಮಕ್ಕಳ ವಿಚಾರದಲ್ಲಿ, ದಾಂಪತ್ಯ ವಿಚಾರದಲ್ಲಿ, ಕುಟುಂಬದ ವಿಚಾರಗಳಲ್ಲಿ ಶುಭ ಸುದ್ದಿ ಕೇಳುವಿರಿ. ನಲವತ್ತೆಂಟು ದಿನಗಳ ಕಾಲ ಸಂತಸದ ವಾತಾವರಣ ಇರಲಿದೆ. ಅಲ್ಲದೆ ನೀವು ಅವಿವಾಹಿತರಾಗಿದ್ದರೆ ನಿಮಗೆ ಉತ್ತಮ ಸಂಬಂಧಗಳು ಕೂಡಿ ಬರಬಹುದು ಹಾಗೂ ಸಂಬಂಧಗಳು ನಿಶ್ಚಯವಾಗಬಹುದು. ಹಾಗೆಯೇ ನಿಮ್ಮ ಸಪ್ತಮ ಭಾವದಲ್ಲಿ ಈಗಾಗಲೇ ಶನಿ ಗ್ರಹ ಸ್ಥಿತನಾಗಿರುವುದರಿಂದ ನಿಮ್ಮ ದಾಂಪತ್ಯ ವಿಚಾರ ಅಥವಾ ಪ್ರೀತಿಯ ವಿಚಾರದಲ್ಲಿ ಅಸಮಾಧಾನವಿದ್ದರೂ ಗುರು ಅನುಗ್ರಹದಿಂದ ಎಲ್ಲಾ ಸಮಸ್ಯೆಗಳು ಬಗೆಹರಿಯುತ್ತವೆ. ಅಕ್ಟೋಬರ್ ಎರಡನೇ ತಾರೀಖಿನಂದು ನಿಮ್ಮ ರಾಶ್ಯಾಧಿಪತಿಯಾದ ಮತ್ತು ದಶಮಾಧಿಪತಿಯಾದ ಬುಧನು ನಿಮ್ಮ ರಾಶಿಯಿಂದ ನೇರವಾಗಿ ತುಲಾ ರಾಶಿಗೆ ಪ್ರವೇಶಿಸುತ್ತಾನೆ. ಹಾಗಾಗಿ ನೀವು ವ್ಯಾಪಾರಸ್ಥರಾದರೆ ವಿಶೇಷವಾದ ಕೌಶಲ್ಯಗಳಿಂದ ಲಾಭವನ್ನು ಗಳಿಸುತ್ತೀರಿ. ಅಲ್ಲದೆ ನೀವು ಮಾತಿನ ಮೂಲಕ ಪ್ರಗತಿಯನ್ನು ಸಾಧಿಸುತ್ತೀರಿ. ನಿಮ್ಮ ಉದ್ಯೋಗದ ಸ್ಥಳದಲ್ಲಿ ನಿಮ್ಮ ಮಾತಿಗೆ ಮನ್ನಣೆ ದೊರೆಯುತ್ತದೆ. ಅಕ್ಟೋಬರ್ ಒಂಬತ್ತನೇ ತಾರೀಖಿನಂದು ಶುಕ್ರನು ಸಿಂಹ ರಾಶಿಯಿಂದ ನೇರವಾಗಿ ನಿಮ್ಮ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಈ ಮನೆ ಶುಕ್ರನಿಗೆ ನೀಚ ಸ್ಥಾನವಾಗಿದೆ. ಹಾಗಾಗಿ ನಿಮಗೆ ಈ ತಿಂಗಳು ಶುಕ್ರನಿಂದ ಬಲ ಕಡಿಮೆ ಇರುತ್ತದೆ. ಅಂದರೆ ನಿಮ್ಮ ಹಣ ಸ್ವಲ್ಪ ಅನಗತ್ಯ ಖರ್ಚಾಗುವ ಸಂಭವವಿದೆ. ಅಲ್ಲದೆ ಕುಟುಂಬದಲ್ಲಿ ನಿಮ್ಮ ಮಾತುಗಳು ಇತರರ ಭಾವನೆಗೆ ಧಕ್ಕೆ ತರಬಹುದು. ಅತಿಯಾದರೆ ಅಮೃತವೂ ವಿಷ ಎನ್ನುವ ಹಾಗೆ ನಿಮ್ಮ ಮಾತುಗಳು ಹಿಡಿತದಲ್ಲಿದ್ದರೆ, ಹಿತವಾಗಿದ್ದರೆ ಇನ್ನೂ ಚೆನ್ನ. ಕೆಲವೊಮ್ಮೆ ನೇರವಾದ ಮಾತುಗಳು ಇತರರಿಗೆ ನೋವುಂಟು ಮಾಡುತ್ತದೆ. ಹಾಗಾಗಿ ಮಾತಿನಲ್ಲಿ ನಿಯಂತ್ರಣವಿರಲಿ. ಅಲ್ಲದೆ ಬುಧ ಶುಕ್ರರು ಪರಸ್ಪರ ಪರಿವರ್ತನೆ ಹೊಂದುವುದರಿಂದ ಈ ಮೇಲೆ ಹೇಳಿದ ನೀಚ ಫಲಗಳು ಕಡಿಮೆಯಾಗಿ ಶುಕ್ರ ಹಾಗೂ ಬುಧರಿಂದ ಉತ್ತಮ ಫಲವೇ ದೊರೆಯಲಿದೆ. ದಿನಾಂಕ ಹದಿನೇಳು ರಂದು ರವಿಯು ತುಲಾ ರಾಶಿಯನ್ನು ಪ್ರವೇಶ ಮಾಡುತ್ತಾನೆ. ಈ ಸ್ಥಾನವು ರವಿಗೆ ದುರ್ಬಲವಾಗಿರುವುದರಿಂದ ನೀವು ಸ್ವಲ್ಪ ಆರೋಗ್ಯ ವಿಚಾರಗಳಲ್ಲಿ ಜಾಗೃತೆಯಿಂದ ಇರುವುದು ಉತ್ತಮ. ನಿಮ್ಮ ಖರ್ಚುಗಳಲ್ಲಿ ಹಿಡಿತವಿರಲಿ. ವಾಹನಗಳ ಚಾಲನೆಯಲ್ಲಿ ಜಾಗೃತೆ ಅಗತ್ಯವಾಗಿದೆ. ಹಾಗೂ ಹೊಟ್ಟೆ ಮತ್ತು ಚರ್ಮ ಸಂಬಂಧಿ ರೋಗ ಲಕ್ಷಣಗಳು ಉಲ್ಬಣವಾಗುವ ಲಕ್ಷಣಗಳಿವೆ. ಹಾಗೂ ವಿಶೇಷವಾಗಿ ನಿಮ್ಮ ಕಣ್ಣುಗಳ ಬಗ್ಗೆ ಗಮನ ಕೊಡಿ. ವಿಪರೀತ ಸಮಸ್ಯೆಗಳು ಇದ್ದರೆ ವೈದ್ಯರನ್ನು ಭೇಟಿ ನೀಡುವುದು ಸೂಕ್ತ.
ಕೋರ್ಟು ಕಚೇರಿಗಳ ವಿಚಾರವಾಗಿ ಖರ್ಚು ಹೆಚ್ಚಾಗುವ ಸಂಭವವಿದೆ. ಅಲ್ಲದೆ ಈ ಸಂದರ್ಭದಲ್ಲಿ ತಂದೆಯ ವಿಚಾರವಾಗಿ ನಿಮ್ಮ ನಡುವೆ ಭಿನ್ನಾಭಿಪ್ರಾಯಗಳು ಬರುವ ಲಕ್ಷಣಗಳಿವೆ. ಅಲ್ಲದೆ ತಂದೆಯ ವಿಚಾರವಾಗಿ ಖರ್ಚಾಗುವ ಸಂಭವವಿದೆ. ಆದರೆ ನಿಮಗೆ ಹದಿನೆಂಟರಿಂದ ಗುರುಬಲವಿರುವುದರಿಂದ ಈ ಸಮಸ್ಯೆಗಳು ತಾನಾಗಿಯೇ ಪರಿಹಾರಗೊಳ್ಳುತ್ತವೆ. ನಿಮ್ಮ ತೃತೀಯ ಹಾಗೂ ದಶಮಾಧಿಪತಿಯಾದ ಅಷ್ಟಮಾಧಿಪತಿಯಾದ ಕುಜನು ಇದೇ ತಿಂಗಳ ಇಪ್ಪತ್ತೇಳು ತಾರೀಕಿನವರೆಗೆ ನಿಮ್ಮ ಎರಡನೇ ಮನೆಯಾದ ತುಲಾರಾಶಿಯಲ್ಲಿರುತ್ತಾನೆ. ನಂತರ ಕುಜನು ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಹಾಗೂ ರವಿಯು ಹದಿನೇಳನೇ ತಾರೀಕಿನಂದು ಕನ್ಯಾರಾಶಿಯಿಂದ ತುಲಾ ರಾಶಿಗೆ ಪ್ರವೇಶ ಮಾಡುತ್ತಾನೆ. ರವಿಯು ತುಲಾ ರಾಶಿಯಲ್ಲಿ ನೀಚ ಸ್ಥಿತಿಯಲ್ಲಿರುತ್ತಾನೆ. ನಿಮ್ಮ ಎರಡನೇ ಮನೆಯಾದ ತುಲಾ ರಾಶಿಯಲ್ಲಿ ರವಿ ಕುಜರ ಈ ಸ್ಥಿತಿಯು ನಿಮ್ಮ ಕುಟುಂಬ ಹಾಗೂ ಹಣಕಾಸಿನ ಮೇಲೆ ಮತ್ತಷ್ಟು ಪರಿಣಾಮ ಬೀರಬಹುದು. ಕುಟುಂಬ ಕಲಹದಂತಹ ಚಿಕ್ಕಪುಟ್ಟ ಸಮಸ್ಯೆಗಳು ಕಿರಿಕಿರಿ ಉಂಟು ಮಾಡಬಹುದು. ಆದರೆ ಕುಜನು ತಿಂಗಳ ಕೊನೆಯಲ್ಲಿ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡಿದ ನಂತರ ಪರಿಸ್ಥಿತಿಗಳು ಸುಧಾರಿಸುತ್ತವೆ. ಒಟ್ಟಿನಲ್ಲಿ ಹೇಳುವುದಾದರೆ ಈ ತಿಂಗಳಲ್ಲಿ ಚಿಕ್ಕಪುಟ್ಟ ಆರೋಗ್ಯ ಸಮಸ್ಯೆಗಳು, ಕುಟುಂಬದಲ್ಲಿ ಸ್ವಲ್ಪ ಅಸಮಾಧಾನ ಬಿಟ್ಟರೆ ಮತ್ಯಾವ ಸಮಸ್ಯೆಗಳು ಇಲ್ಲ. ಆದರೆ ಗುರು ಅನುಗ್ರಹದಿಂದ ನಿಮ್ಮ ಈ ಸಮಸ್ಯೆಗಳು ಕೂಡ ಪರಿಹಾರಗೊಳ್ಳುತ್ತವೆ. ಹಾಗಾಗಿ ನೀವು ಈ ತಿಂಗಳಲ್ಲಿ ಸೂರ್ಯ ನಮಸ್ಕಾರ ಅಥವಾ ಆದಿತ್ಯ ಹೃದಯ ಸ್ತೋತ್ರ ಪಠನೆ ಮಾಡುವುದು ಅಥವಾ ಕೇಳುವುದು ಇನ್ನಷ್ಟು ಶುಭವನ್ನು ಉಂಟು ಮಾಡಲಿದೆ. ಹಾಗೆಯೇ ನಿಮ್ಮ ಎಲ್ಲಾ ಸಮಸ್ಯೆಗಳು ಪರಿಹಾರ ಹೊಂದಿ ಕುಟುಂಬದಲ್ಲಿ ಶಾಂತಿ ನೆಲೆಸಲಿ.